ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಎಲ್ರಿಗೂ ಸ್ಪೆಷಲ್ thanks, ಹೃದಯಪೂರ್ವಕ ನಮನಗಳು ನಮ್ಮಿಬ್ಬರಿಂದಾನು. ಎಸ್ಪೆಷಲಿ ಎಸ್ಪೆಷಲಿ ವಿದ್ಯಾಪಥ ದ್ವಾರದಿಂದ ಬಂದು ನೀಟಾಗಿ ಅಲ್ಲಿಂದಾನೇ ನೋಡಿ ವಿಶ್ ಮಾಡಿ ಅಷ್ಟು ಪ್ರೀತಿಯಿಂದ ಸಹಕಾರ ಮಾಡಿದ ಎಲ್ಲ ಅಭಿಮಾನಿಗಳಿಗೆ special thanks. Thank you, I love you. And ತುಂಬಾ ಜನಕ್ಕೆ thank you ಅಣ್ಣ. ತುಂಬಾ ಜನಕ್ಕೆ ಆ, ನೆಂಟರು ಎಲ್ಲರೂ ಬಂದಿರಾ ವೇದಿಕೆ ಮೇಲೆ. ತೊಂದರೆ ಆಗಿದ್ರೆ ಬೇರೆ ಬೇರೆ ಕಾರಣಗಳಿಗೆ ದಯವಿಟ್ಟು ಕ್ಷಮಿಸಿ, ಎಲ್ಲರನ್ನು ಅಟೆಂಡ್ ಮಾಡೋಕ್ಕಾಗಿಲ್ಲ, ಆದಷ್ಟು ಪ್ರಯತ್ನ ಪಟ್ಟಿದ್ದೀವಿ. ಹಂಗೆ ಅಭಿಮಾನಿಗಳು ಕೂಡ ತುಂಬಾ ಜನ ವೇದಿಕೆ ಮೇಲೆ ಬಂದಿದ್ರು. ಈ ತರದ ಈವೆಂಟ್ ಅಲ್ಲಿ ಸೆಲ್ಫಿ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಆದ್ರೂ ಆದಷ್ಟು ಪ್ರಯತ್ನ ಮಾಡಿದೀವಿ. ಯಾರ ಮನ್ಸ್ಗಾರು ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮ್ ಪ್ರೀತಿ ಯಾವತ್ತೂ ಹೀಗೆ ಇರ್ಲಿ. ನನ್ನ ಮೇಲೆ ಅಷ್ಟೇ ಅಲ್ಲ, ನನ್ನ ಜೊತೆಗೆ ಧನ್ಯತಾ ಅವ್ರ ಮೇಲೂ ನಿಮ್ ಪ್ರೀತಿ ಹೀಗೆ ಇರ್ಲಿ. Thank you, I love you. ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡೇ ಹೋಗ್ಬೇಕು. Thank you, thank you very much, thank you. And ಎಲ್ಲ ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ರಿಗೂ, ಫ್ರೆಂಡ್ಸು, ಧ್ರುವ ಟೀಮ್ ಎಲ್ಲ, ಇಡೀ ಈ ಮದುವೆಗೆ ಕೆಲಸ ಮಾಡಿರುವಂತ ಎಲ್ಲರಿಗೂ, ಈವೆಂಟ್ನ ಇಷ್ಟು ನೀಟಾಗಿ ಮಾಡಿಕೊಟ್ಟಂತ ಎಲ್ರಿಗೂ ಸ್ಪೆಷಲ್ thanks. ಮಾಧ್ಯಮದವ್ರಿಗೆ ಸ್ಪೆಷಲ್ thanks, police ಇಲಾಖೆಗೆ special thanks. Thank you, thank you, I love you, I love you, thank you.
ಎಲ್ಲರಿಗೂ ನಮಸ್ಕಾರ. ಮಾಡಿರಲ್ಲ? ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ನೀವೆಲ್ಲ ಬಂದು ನಮಗೆ ಆಶೀರ್ವದಿಸಿದ್ದು ತುಂಬಾ ಖುಷಿಯಾಗಿದೆ. ಎಲ್ಲರೂ ಊಟ ಮಾಡಿದೀರಾ ಅಂತ ಅನ್ಕೋತಿದ್ದೀನಿ. ತುಂಬಾ ಖುಷಿಯಾಗಿದೆ. ಈ ಸಪೋರ್ಟ್ ನಮಗೆ ಯಾವಾಗ್ಲೂ ಇರ್ಲಿ. ಆ, ತುಂಬಾ ಆ, ಧನ್ಯವಾದಗಳು.
Thank you ಅಣ್ಣ, thank you, thank you, love you.